ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ. ಅಡಿಗೆ ಮನೆ ಒಳಗ ಅದೇನಿ. ಟೈಮ್ ಟೈಮ್ ಬಂದ್ಬಿಟ್ಟು ಒಂದು ಹನ್ನೊಂದು ಗಂಟೆ ಆಯ್ತು ಈಗ, ಬೆಳಗಿನ ಒಂದು ಹನ್ನೊಂದು ಗಂಟೆ. ಸೊ ನಾನೀಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಏನು ಅಂತ ಪರಿ ರುಟೀನ್ ಏನು ಇರ್ಲಿಲ್ಲ, ಹಿಂಗಾಗಿ ಯಾವುದೇ ಶೂಟ್ ಮಾಡ್ಕೊಂಡಿರ್ಲಿಲ್ಲ. ನಿನ್ನೆ ದಿವಸ ಮಕ್ಳು ಬಂದಿದ್ರು ನೋಡಿದ್ರಿ, ಮಗ ಒಬ್ನ ವಾಪಸ್ ಹೋಗಿದ್ದ, ಅದು ಕೂಡ ಹಠ ಮಾಡ್ಕೊಂಡು ಹೋಗಿದ್ದ. ಆ ಯಾಕಂದ್ರ ಒಂದ್ ಬೆಳಗ್ಗೆ ಆರೂವರೆ ಅಂದ್ರ ಕ್ರಿಕೆಟ್ ಕೋಚಿಂಗ್ ಹೋಗ್ಬೇಕ್ರಿ. ಹಿಂಗಾಗಿ ಇಲ್ಲಿ ಮಲ್ಕೊಂಡು ಇಲ್ಲಿಂದ ಎದ್ದು ಹೋಗಿ ಅಲ್ಲಿ ರೆಡಿಯಾಗಿ ಹೋಗೋದ್ ಲೇಟ್ ಆಗ್ತಿತ್ತು ಅಂತ ಹೇಳಿ, ಆ ಇಲ್ಲ ಬಂದ್ಬಿಡು ಅಂತ ಹೇಳಿ ತಂಗಿನೂ ಕಾಲ್ ಮಾಡಿದ್ಲ, ನಾನು ಕೂಡ ಕಳ್ಸಿಕೊಟ್ಟೆ. ಆದ್ರ ಅಳ್ಕೋತನ ಹೋಗಿದ್ದ ಅವನ. ಮಗಳು ಇಲ್ಲೇ ಉಳ್ಕೊಂಡಿದ್ಲ. ಸೊ ಮಗಳು ತನು ಬೆಳಗ್ಗೆ ಚಹಾ ಕುಡ್ದು ಅವರು ಮನೆಗ್ ಹೋದ್ರು. ಹಾಗೆ ಕಾವೇರಿನೂ ಕೂಡ ಡ್ಯೂಟಿಗೆ ಹೋದ್ಲು ಸ್ನೇಹಿತರೆ. ಆ ನಂದ ಕೆಲವೊಂದ್ ಹಂಗ ತರಕಾರಿ ಎಲ್ಲ ಕ್ಲೀನ್ ಮಾಡೋದಿತ್ತು, ಅದನ್ನೆಲ್ಲ ಮಾಡ್ಕೊಂಡೆ. ಆ ಒಂದಿಷ್ಟು ಕಡ್ಲೆಕಾಳನ್ನ ನೆನೆ ಹಾಕಿದ್ದೆ ನಾನು. ಅದ್ರದ್ದು ನಾನೀಗ ಒಂಥರ ಗ್ರೇವಿ ಅನ್ಬೋದು, ಸಾರ್ ಅನ್ಬೋದು, ಇಲ್ಲ ಚನಾ ಮಸಾಲ ಟೈಪ್ ಅನ್ಬೋದು, ಅದನ್ನ ಮಾಡ್ತಾ ಇದ್ದೆ. ಆ ಅದನ್ನ ರೆಸಿಪಿನ ಶೇರ್ ಮಾಡ್ಕೊಂಡ್ರ ಆಯ್ತಂತ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ ಅಂತ ಇವತ್ತಿನ ನನ್ನ ದಿನಚರಿ ಯಾವ ರೀತಿ ಇರ್ತೈತಂತ ಆ ಕೊನೆವರೆಗೂ ವಿಡಿಯೋನ ನೋಡ್ರಿ. ಆ, ನನಗೂ ಗೊತ್ತಿಲ್ಲ ಇವತ್ತಿನ ದಿನ ಹೆಂಗ್ ಕಳೀತೈತ್ ನಂದಂತ ಹೇಳಿ, ಆ ಯಾವ ರೀತಿ ಹೋಗ್ತೈತಿ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ನೀವು ಮಾತ್ರ ತಪ್ಪದ ವಿಡಿಯೋನ ಡೈಲಿ ನೋಡ್ರಿ, ನನಗ ಸಪೋರ್ಟ್ ಮಾಡ್ರಿ. ನನ್ನೆಲ್ಲ ಸ್ನೇಹಿತರು ಡೈಲಿ ತಪ್ಪದ ವಿಡಿಯೋನ ನೋಡ್ತೀರಿ, ನನಗ ಸಪೋರ್ಟ್ ಮಾಡ್ತೀರಿ ಅಂತ ನಾನು ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ನನ್ನ ಬಿಸ್ನೆಸ್ ಅಲ್ಲಿ ಯಾರಿಗಾದ್ರೂ ಏನಾದ್ರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಕೊಡ್ರಿ. ಆ ಮತ್ತ ನಾನು ಕೂಡ ಫ್ರೆಶ್ ಆಗಿ ಕ್ವಿಕ್ ಆಗಿ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಈ ಮುಖಾಂತರ ಒಂದ್ ಸಪೋರ್ಟ್ ನಿಮ್ದು ಇರ್ಲಿ ನನ್ನ ಜೊತೆಗೆ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಆ ಬರ್ರಿ, ಹಾಗಿದ್ರ ತಡ ಮಾಡೋದ ಬೇಡ. ಆ ನಾನು ಒಂದ್ ಕಡ್ಲೆಕಾಳಿಂದ ಒಂದು ಗ್ರೇವಿ ಅನ್ಬೋದು, ಅದನ್ನ ಮಾಡ್ತಾ ಇದ್ದೆ. ಸೊ ನಿಮ್ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಕ್ವಿಕ್ ಆಗಿ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬರ್ರಿ ಸ್ನೇಹಿತರೆ. ಈ ಒಂದು ಕಡಲೆಕಾಳ ಗ್ರೇವಿ ಅಥವಾ ಮಸಾಲ, ಚನಾ ಮಸಾಲ ಮಾಡಾಕ ಮೊದ್ಲಿಗೆ ಒಂದು ಸಿಂಪಲ್ ಆಗಿ ಒಂದು ಮಸಾಲೆನ ರುಬ್ಕೊಳ್ಳೋಣ ಅಂತ. ಅದಕ್ಕೋಸ್ಕರ ನಾ ಇಲ್ಲಿ ರೆಡಿ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಇಂಚಷ್ಟು ಹಸಿ ಶುಂಠಿನ ಹಾಕೊಳ್ತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಈ ತರ ಬಿಡಿಸಿ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಹಾಕೋದ್ರಿಂದ ಗ್ರೇವಿ ಚೆನ್ನಾಗಿ ಬರ್ತೈತಿ. ಸೊ ಅದಕ್ಕೋಸ್ಕರ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ, ಅದರ ಜೊತೆಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ಹಾಗೆ ಇದ್ರ ಜೊತೆಗೆ ಒಂದಿಷ್ಟು ಒಂದೆರಡು ಸ್ಪೂನ್ ಅಷ್ಟು ಒಣ ಕೊಬ್ಬರಿ ತುರಿ. ನಿಮ್ಮ ಹತ್ರ ಹಸಿ ಕೊಬ್ಬರಿ ಇದ್ರೂ ಹಾಕೊಳ್ರಿ. ನಾನಿಲ್ಲೇ ಒಂದ್ ಎರಡು ಸ್ಪೂನ್ ಅಷ್ಟು ಒಣ ಕೊಬ್ಬರಿ ತುರಿನೂ ಸೇರಿಸ್ಕೊಳ್ತಾ ಇದ್ದೀನಿ.
ಇದ್ರ ಜೊತೆಗೆ ಸ್ನೇಹಿತರೆ ನಾನಿಲ್ಲೇ ಕಡಲೆಕಾಳನ್ನ ನೋಡ್ರಿ, ಇದು ನೆನೆಸಿದ ಕಡಲೆಕಾಳ ಮೊಳಕೆ ಕೂಡ ಬಂದಿತ್ತು. ಇದನ್ನ ನಾನು ಬೇಯಿಸ್ಕೊಂಡಿದ್ದೀನಿ. ಸೊ ಬೇಯಿಸಿದ ಸ್ವಲ್ಪ ಸ್ವಲ್ಪ ಕಡಲೆಕಾಳು ಕೂಡ ಇದ್ರೊಳಗೆ ಹಾಕೊಳ್ತೀನಿ. ಇದರಿಂದ ಏನಾಗ್ತೈತಿ, ನಮ್ ಗ್ರೇವಿ ಚೆನ್ನಾಗಿ ತಿಕ್ಕಾಗಿ ಬರ್ತೈತಿ, ಅದಕ್ಕೋಸ್ಕರ. ಇದ್ರ ಜೊತೆಗೆ ನೋಡ್ರಿ ಒಂದಿಷ್ಟೇ ಇಷ್ಟು ಸಣ್ಣ ಒಂದು ಅಡಿಕೆ ಬೆಟ್ಟ ಸೈಜ್ ಹುಣಸೆ ಹಣ್ಣನ್ನು ಕೂಡ ಹಾಕೊಂಡಿದ್ದೀನಿ. ಇದಿಷ್ಟೇ ಮೊದಲ ಗ್ರೈಂಡ್ ಮಾಡ್ಕೊಂಡ್ ಬರೋಣ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಇದಿಷ್ಟು ರುಬ್ಕೊಂಡೇನಿ. ಇದಕ್ಕೆ ನಾ ಏನ್ ಮಾಡ್ತೀನಿ, ಈಗ ಟೊಮೆಟೊನ ಸೇರಿಸ್ಕೊಳ್ತೀನಿ. ಸಣ್ಣ ಎರಡು ಟೊಮೆಟೊ ಹಾಕೊಂಡೆ ನಾನು. ಇದ್ರ ಜೊತೆಗೆನ ಸೊ ಟೊಮೆಟೊ ಹಾಕೊಂಡ ನಂತರ ಇದ್ರ ಜೊತೆಗೆ ನಾನು ನನ್ನ ಹತ್ರ ಚನಾ ಮಸಾಲ ಪೌಡರ್ ಐತಿ, ನಿಮ್ಮ ಹತ್ರ ಚನಾ ಮಸಾಲ ಇರ್ಲಿಲ್ಲ ಅಂದ್ರೆ ಸ್ವಲ್ಪ ಗರಂ ಮಸಾಲ ಹಾಕೊಡ್ರಿ ಸ್ನೇಹಿತರೆ. ಒಂದ್ ಸ್ಪೂನ್ ಅಷ್ಟು ನಾನಿಲ್ಲೇ ಚನಾ ಮಸಾಲಾನ ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನೀಗ ಗ್ರೈಂಡ್ ಮಾಡೋಣ. ನೋಡ್ರಿ ಸ್ನೇಹಿತರೆ, ಈ ರೀತಿ ನುಣ್ಣಗೆ ರುಬ್ಕೊಂಬರ್ಬೇಕು. ಈಗ ಏನೈತಿ, ಒಗ್ಗರಣೆ ಹಾಕೊಂಡ್ ಬರ್ರಿ ಸ್ನೇಹಿತರೆ. ನೋಡ್ರಿ, ನಾನು ಒಗ್ಗರಣೆಗೆ ಪಾತ್ರೆ ಇಟ್ಕೊಂಡೀನಿ. ಇದಕ್ಕೀಗ ಎಣ್ಣೆ ಹಾಕೊಳ್ತೀನಿ. ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ ನಾನಿಲ್ಲೇ. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಹಾಕೊಂಡೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಯ್ತಂದ್ರೆ ಸಾಸಿವೆ, ಒಂಚೂರೇ ಚೂರು ಜೀರಿಗೆ, ಒಂದೆರಡು ತುಂಡು ತೇಜ್ಪತ್ತ, ಫ್ಲೇವರ್ ಚೆನ್ನಾಗಿರ್ತೈತಿ ಅದಕ್ಕೆ ಹಾಕೊಳ್ರಿ. ಕರಿಬೇವು. ಇದಕ್ಕೀಗ ನಾವು ಡೈರೆಕ್ಟಾಗಿ ಏನು ಮಸಾಲೆ ರುಬ್ಬಿದ್ವಲ್ಲ ಅದನ್ನ ಹಾಕೊಂಡ್ಬಿಡೋಣ. ಯಾಕಂದ್ರೆ ಎಲ್ಲ ಹಸಿದ ರುಬ್ಬಿದ್ವಲ್ರಿ ನಾವು, ಸೊ ಎಲ್ಲ ಚೆನ್ನಾಗಿದೆ ಬೆಂದು ಬರ್ಬೇಕು, ಅದಕ್ಕೆ ಹಾಕೊಂಡ್ಬಿಡೋಣ. ಜಾರೊಳಗೆ ಮಸಾಲ ಇತ್ತು, ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನ ಕೈ ಆಡಿಸ್ತಾನೆ ಇರಬೇಕು, ಯಾಕಂದ್ರೆ ನಾವ್ ಇದ್ರಾಗ ಬೇಯಿಸಿದ ಕಡ್ಲೆಕಾಳುನು ಹಾಕಿರ್ತೀವಲ್ರಿ, ತಳ ಹಿಡಿತಿರ್ತೈತಿ. ಹಿಂಗಾಗಿ ನಾವ್ ಇದನ್ನ ಕೈ ಆಡಿಸ್ತಾ ಇರ್ಬೇಕು.
ಈ ತರ ಇದನ್ನ ಮಿಕ್ಸ್ ಮಾಡಿ ನಾವು ಇದ್ರ ಮೇಲೆ ಲಿಡ್ ಕ್ಲೋಸ್ ಮಾಡಿ ಮುಚ್ಚಳ ಮುಚ್ಚಿ ಸ್ವಲ್ಪ ಇದನ್ನ ಬೇಯಿಸ್ಕೊಳ್ಳೋಣ. ಮಧ್ಯೆ ಮಧ್ಯೆ ಈ ತರ ಸ್ವಲ್ಪ ಕೈ ಆಡಿಸ್ತಾ ಇರ್ಬೇಕ್ರಿ, ಇನ್ನೂ ಬೆಂದಬೇಕದ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಮಸಾಲೆ ಎಣ್ಣೆ ಬಿಟ್ಕೊಂಡೈತಿ. ಅಂದ್ರೆ ಎಲ್ಲ ಮಸಾಲೆ ಇದು ಚೆನ್ನಾಗಿ ಕುಕ್ ಆಗೈತ್ರಿ. ಈಗ ಉಳ್ದಿದಂತ ಒಣ ಮಸಾಲೆ ಏನೈತಲ್ಲ ಅದನ್ನ ಸೇರ್ಸುನಂತ. ಒಣ ಮಸಾಲೆ ಅಂದ್ರೆ ಏನ್ ಬ್ಯಾ ಭಾಳ ಇದನ್ನ ಹಾಕಂಗಿಲ್ರಿ ಇದಕ್ಕ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತೀನಿ. ನಾನು ಸ್ವಲ್ಪ ಕಡಲೆಕಾಳ ಕುದ್ಸೋ ಮುಂದೂ ಉಪ್ಪು ಹಾಕಿದ್ದೆ, ಈಗ ಎಷ್ಟು ಬೇಕಷ್ಟು ಉಪ್ಪು ಹಾಕೋತೀನಿ. ಯಾಕಂದ್ರೆ ನಾವು ಚನಾ ಮಸಾಲೆ ಹಾಕಿವಲ್ರಿ, ಬೇರೆ ಯಾವ್ದು ಮಸಾಲೆ ಹಾಕಂಗಿಲ್ಲ ನಾನು. ನಾ ಒಂಚೂರು ಮಸಾಲೆ ಖಾರ ಸೇರಿಸ್ಕೊಳ್ತೀನಿ, ಇದ್ರ ಜೊತೆಗೆ ಚೆನ್ನಾಗಿರ್ತೈತಿ ಮಸಾಲೆ ಖಾರ. ನೀವು ಖಾರ ಎಷ್ಟು ಊಟ ಮಾಡ್ತೀರಿ ನೋಡ್ಕೊಂಡು ಸೇರಿಸ್ಕೊಳ್ರಿ. ಅರ್ಶಿನ ಪೌಡರ್ ಇಷ್ಟೇ ಇಷ್ಟ, ಮತ್ತೆ ಏನು ಎಕ್ಸ್ಟ್ರಾ ಹಾಕಲ್ಲ ನಾನು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ನಂತರದಲ್ಲಿ ಸ್ವಲ್ಪ ಹಾಕ್ತೇನಂತ. ಫ್ಲೇವರ್ ಚೆನ್ನಾಗಿ ಬಿಡ್ತೈತಿ ಈಗ ಹಾಕಿದ್ರೆ. ಇದೊಂದು ಇಪ್ಪತ್ತ್ ಮೂವತ್ತು ಸೆಕೆಂಡ್ ಸ್ವಲ್ಪ ಬೆಂದ್ಲಿ, ಸ್ವಲ್ಪ ಕುಕ್ ಆಗ್ಲಿ ಮಸಾಲೆನು. ಇಷ್ಟಾದ್ರೆ ಸಾಕು ಸ್ನೇಹಿತರೆ. ಫ್ಲೇವರ್ ಅಂತೂ ಸಖತ್ ಬರಾಕತೈತಿ. ಈ ಟೈಮಲ್ಲಿ ನಾವು ಬೇಯಿಸಿಟ್ಕೊಂಡಿದ್ವಲ್ರಿ ಕಡಲೆಕಾಳು, ಅವನ್ನ ಸೇರಿಸ್ಕೊಳ್ಳೋಣಂತ. ನೀವು ಇದ್ರ ಬದ್ಲಿ ಕಾಬೂಲ್ ಕಡ್ಲೆನೂ ಹಾಕೋಬಹುದು, ಚೆನ್ನಾಗಿರ್ತೈತಿ ಅದು ಕೂಡ. ನಾನು ಕುದಿಸಿದ ನೀರ್ ಸಮೇತನ ಹಾಕೊಂಡಿದ್ದೀನಿ, ಯಾಕಂದ್ರೆ ಎಲ್ಲ ಸ್ವಚ್ಛಗೆ ತೊಳೆದು ಮಾಡಿದ್ದಿತ್ತು ಹಿಂಗಾಗಿ.
ಇದ್ರ ಜೊತೆಗೆ ಮಿಕ್ಸಿ ಜಾರನ್ನು ಸ್ವಲ್ಪ ತೊಳೆದು ಅದರದ್ದು ನೀರು ಸೇರಿಸ್ಕೊಳ್ತೀನಿ. ಗ್ರೇವಿ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನೀರನ್ನು ಹಾಕ್ಕೊಳ್ರಿ. ನಾ ಸ್ವಲ್ಪ ಅನ್ನಕ್ಕೆ ರೊಟ್ಟಿಗೆ ಎರಡಕ್ಕೂ ಆಗುವಂಗೆ ಮಾಡಾಕತ್ತೀನಿ, ಟೂ ಇನ್ ಒನ್ ಅಂತ ಹೇಳ್ಬೋದು. ಮತ್ತು ನಾವು ಕಡಲೆಕಾಳು ಹಾಕಿವಲ್ರಿ ಇದಕ್ಕೆ, ಮಿಕ್ಸಿ ರು ಮಸಾಲೆ ರುಬ್ಬು ಮುಂದೆ ಕಡಲೆಕಾಳು ಹಾಕಿವಲ್ಲ, ಸೊ ಇದು ಕುದ್ದಾದ ನಂತರ ತಣ್ಣಗಾದ್ಮೇಲೆ ಸ್ವಲ್ಪ ತಿಕ್ಕನು ಆಗ್ತೈತಿ. ಹಿಂಗಾಗಿ ನಾ ಇನ್ನೊಂದು ಚೂರು ನೀರು ಹಾಕಿ ಇದನ್ನು ಮುಚ್ಚಿ ಬೇಯಿಸ್ಕೊಳ್ತೀನಿ. ಮತ್ತು ನಮ್ಮ ಚನಾ ಮಸಾಲ ಕುದಿಯೋವರೆಗೆ ಸೈಡ್ ಬೈ ಸೈಡ್ ಏನೈತಲ್ರಿ ಅಡ್ಗೆಗೆ ಬಳಸಿದಂಥ ಎಲ್ಲ ಪಾತ್ರೆನೂ ತೊಳೆದ್ಬಿಟ್ಟೆ ನಾನು. ಅಂದ್ರೆ ಕುಕ್ಕರ್ ಆಗಿರ್ಬೋದು, ಮಸಾಲೆ ರುಬ್ಬಿದಂಥ ಮಿಕ್ಸಿ ಜಾರ್ ಆಗಿರ್ಬೋದು, ಮತ್ತೊಂದಿಷ್ಟು ಲಾಸ್ಟಿಗೆ ನಾ ಚಹಾ ಕುಡ್ದಿದ್ದು ಒಂದಿಷ್ಟು ಪಾತ್ರೆ ಇತ್ತು, ಅದನ್ನು ಕೂಡ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಅಂದ್ರೆ ಫಟ್ ಫಟ್ ಅಂತ ಮುಗಿದು ಬಿಡ್ತೈತ್ರಿ. ಅದ್ರಾಗ ಈ ಬ್ಯಾಸ್ಗೆ ಒಳಗೆ ಅಡ್ಗೆ ಮನೆಯೊಳಗೆ ಭಾಳ ತನ ನಿಂದಿರಕ್ಕೆ ಆಗಂಗಿಲ್ಲ. ಅದಕ್ಕೆ ಮಲ್ಟಿ ಟಾಸ್ಕಿಂಗ್ ಆಗಿ ಕೆಲಸ ಮಾಡ್ಕೊಂಡ್ರೆ ನಾವು ಅಡ್ಗೆ ಮನೆಯಿಂದ ಬೇಗ ಹೊರಗೆ ಹೋಗ್ಬೋದು, ಸ್ವಲ್ಪ ಆರಾಮ್ ಗಾಳಿಗೆ ಹೋಗ್ಬೋದು ಅಂತ ಹೇಳಿ. ಒಂದು ಕೆಲಸ ಆಗ್ತಾ ಇದ್ದಂದ ಸೈಡ್ ಬೈ ಸೈಡ್ ತೊ ಏನಾದ್ರು ತೊಳ್ಕೋದು, ತರಕಾರಿ ಹೆಚ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾ ಹೋಗ್ಬೇಕು ನೋಡ್ರಿ. ಹೆಂಗೂ ಗ್ಯಾಸ್ ಎರಡು ಒಲೆ, ಮೂರು ಒಲೆ, ನಾಲ್ಕು ಒಲೆ ಒಲೆನೂ ಇರ್ತಾವ. ಸೊ ಅದರದ್ದು ಉಪಯೋಗ ತಗೊಂಡು ಫಟ್ ಅಂತ ಹೇಳಿ ಕ್ವಿಕ್ಕಾಗಿ ಮಾಡಿ ಹೊರಗಡೆ ಹೋಗೋದು ಅಂತ ಹೇಳಿ. ಈ ಶೆಕಿಗೆ ನಿಲ್ಲಕ್ಕೆ ಆಗಂಗಿಲ್ಲ ಅಡ್ಗೆ ಮನೆಯೊಳಗೆ. ಸೊ ಈ ರೀತಿಯಾಗಿ ನಾನು ಕೂಡ ತೊಳೆದೆ. ಈಗ ಏನೈತಿ ನೋಡೋಣಂತ, ಕುದೀತೋ ಇಲ್ಲೋ ಅಂತ. ಇನ್ನೊಂಚೂರು ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕಕ್ಕೆ ಎತ್ತಿಟ್ಕೊಂಡೇನಿ ಇಲ್ಲೇ. ಕುದಿ ಬಂದೈತಿ, ಆದ್ರೂ ಇನ್ನೂ ಕುದಿಬೇಕ್ರಿ. ಈಗ ಜಸ್ಟ್ ಕುದಿಯಾತೈತದ ನೋಡ್ರಿ. ಮತ್ತು ಕಡ್ಲೆಕಾಳು ಆರೋಗ್ಯಕ್ಕೆ ಬಹಳ ಒಳ್ಳೇದು, ಪ್ರೋಟೀನ್ ರಿಚ್ ಇರ್ತೈತೆ ಅಂತನ ಹೇಳ್ಬೋದು ಕಡಲೆಕಾಳು. ಅದಕ್ಕೋಸ್ಕರ ನಾನು ಕೂಡ ಈ ತರ ನನಗೆ ಡ್ರೈ ಕಡಲೆಕಾಳಿಂದ ಡ್ರೈ ಪಲ್ಯ ಅಷ್ಟೊಂದು ಉಸುಳಿ ಅಂತೇವಲ್ರಿ, ಅಷ್ಟೊಂದು ಲೈಕ್ ಆಗಂಗಿಲ್ಲ. ಆಮ್, ಹಂಗ ಸ್ನ್ಯಾಕ್ಸ್ ತರ ತಿನ್ಬೋದು, ಬಟ್ ಊಟದ ಜೊತೆ ನನಗೆ ಅಷ್ಟು ಇಷ್ಟ ಆಗಂಗಿಲ್ಲ, ಒಣಾದ್ ಒಣಾದ್ ಅನಸ್ತೈತಿ. ನನಗೆ ಈ ತರ ಗ್ರೇವಿ ಮಾಡಿದ್ರೆ ಬಹಳ ಇಷ್ಟಪಟ್ಟು ಊಟ ಮಾಡ್ತೀನಿ ನಾನು. ಇದೇನಾಗ್ತೈತಿ ಟೂ ಇನ್ ಒನ್ ರೀ. ಇದನ್ನ ನೀವು ರೈಸ್ ಜೊತೆನೂ ಊಟ ಮಾಡ್ಬೋದು, ಆಮೇಲೆ ರೊಟ್ಟಿ, ಚಪಾತಿ, ಪೂರಿ, ದೋಸೆ ಎಲ್ಲದರ ಜೊತೆನೂ ಇದನ್ನ ನೀವು ಈ ಗ್ರೇವಿನ ಊಟ ಮಾಡಬಹುದು. ಎಲ್ಲದರ ಜೊತೆ ಬೆಸ್ಟ್ ಕಾಂಬಿನೇಷನ್ ಇರ್ತೈತಿ ಈ ಒಂದು ಗ್ರೇವಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರ, ಕಾಳು ಇರ್ತಾವಲ್ರಿ ಇಷ್ಟಪಟ್ಟು ತಿಂತಾರ. ನಾ ಹೇಳ್ದ ಹಾಗೆ ಆರೋಗ್ಯಕ್ಕೆ ಕಡಲೆಕಾಳು ತುಂಬಾನ ಒಳ್ಳೇದು. ಹಾಗೆ ಸ್ನೇಹಿತರೆ, ನಾವು ಇದನ್ನ ಹುಣಸೆ ಹಣ್ಣನ್ನು ಹಾಕೇವಿ, ಇದಕ್ಕೆ ಟೊಮೆಟೊನು ಹಾಕೇವಿ, ಮೆಣಸು ಹುಳಿ ಹಾಕೇವಿ. ಹುಳಿ ಅಂದ್ಮೇಲೆ ಅದ್ರ ಜೊತೆ ಸ್ವಲ್ಪ ಬೆಲ್ಲನೂ ಇರ್ಬೇಕಾಗ್ತೈತಿ, ಅದಕ್ಕೋಸ್ಕರ ಒಂದ್ ಚೂರೇ ಚೂರು ಬೆಲ್ಲ ಕೂಡ ಹಾಕೊಳ್ತಾ ಇದ್ದೀನಿ. ಹಾಗೆ ಫೈನಲ್ ಆಗಿ ಈ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತೇನೆ. ಈ ಟೈಮಲ್ಲೇ ನೀವು ಖಾರ ಉಪ್ಪು ಚೆಕ್ ಮಾಡ್ಕೊಳ್ಬಹುದು, ಏನಾದ್ರೂ ಕಡಿಮೆ ಇದ್ರೂ ಕೂಡ ಸೇರಿಸ್ಕೊಳ್ಬಹುದು.
ನಾನು ನೋಡ್ಬಿಡ್ತೇನೆ ಒಂದ್ಸರಿ. ಎಲ್ಲ ಕರೆಕ್ಟ್ ಐತಿ, ಏನು ಹಾಕೋದ್ ಬೇಡ ಇದಕ್ಕೆ. ನೋಡ್ತಾ ಇದ್ರಲ್ಲ, ಮಸ್ತ್ ಅಂದ್ರ ಮಸ್ತ್ ಕುದ್ದೈತಿ, ಮತ್ತೆಲ್ಲ ಪರ್ಫೆಕ್ಟ್ ಐತಿ ಉಪ್ಪು ಖಾರ. ಸೊ ಈಗ ಇದನ್ನ ಆಫ್ ಮಾಡ್ತೇನೆ ಸ್ನೇಹಿತರೆ. ನೋಡ್ರಿ ಎಷ್ಟು ಮಸ್ತ್ ಬಂದೈತೆ ಅಂತ ಹೇಳಿ ಕಡಲೆಕಾಳು ಗ್ರೇವಿ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗ್ತೈತಿ, ಆರಿದ್ಮೇಲೆ ಸ್ವಲ್ಪ ಇನ್ನೂ ಗಟ್ಟಿ ಆಕೈತಿ ಸ್ನೇಹಿತರೆ. ನೋಡ್ರಿ, ಸೊ ರೆಡಿ ಆಯ್ತು. ಟ್ರೈ ಮಾಡ್ರಿ ನೀವು ಒಂದ್ಸಲ. ಸೊ ಈ ರೆಸಿಪಿನ ನೀವು ಟ್ರೈ ಮಾಡ್ರಿ ಸ್ನೇಹಿತರೆ. ಲಾಸ್ಟ್ ಬ್ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಅಂದ್ರೆ ಪಾರ್ಸಲ್ ಕಳ್ಸಾಕತ್ತೀನಿ ಅಲ್ರಿ, ಅಲ್ಲೇ ಶೇರ್ ಮಾಡ್ಕೊಂಡಿದ್ದೆ. ಏನಪ್ಪ ಅಂದ್ರೆ ಕಸ್ಟಮರ್ದು ಆರ್ಡ್ರ್ ಇತ್ತು, ಶೇಂಗಾ ಹೋಳಿಗೆ ಮತ್ತು ಮಸಾಲೆ ಖಾರ. ಸೊ ಶೇಂಗಾ ಹೋಳಿಗೆಗೆ ನಾನು ಏನು ಹಿಟ್ಟು ಕಲಸಿದ್ದೆ, ಸೊ ಅದು ಹಿಟ್ಟಿತ್ತು. ಮೀನ್ಸ್ ನಾನು ಮೈದಾ ಹಿಟ್ಟು ಮತ್ತು ಸ್ವಲ್ಪ ಚಿರೋಟಿ ರವೆ ಮಿಕ್ಸ್ ಮಾಡಿ ನಾನು ಯಾವಾಗ್ಲೂ ಹಿಟ್ಟನ್ನು ಕಲಸ್ಕೊಂಡಿರ್ತೀನಿ. ಪುರಿಗಾಗಿರ್ಬೋದು ಮತ್ತು ಶೇಂಗಾ ಹೋಳಿಗೆಗಾಗಿರ್ಬೋದು ಸೇಮ. ಶೇಂಗಾ ಹೋಳಿಗೆ ಮಾಡಿ ಒಂದು ಸ್ವಲ್ಪ ಹಿಟ್ಟು ಉಳಿದಿತ್ತು. ಯೂಶ್ವಲಿ ಹಾಗೇನಾರ ಉಳಿದ್ರೆ ಪುರಿನ ಮಾಡಿರ್ತೀನಿ ನಾನು, ಶೇರ್ ಮಾಡಿರ್ತೀನಿ. ಬಟ್ ಈಗ ಮೊನ್ನೆ ಫಂಕ್ಷನ್ನಾಗು ಪುರಿ ಮತ್ತು ತಂಗಿ ಮನೆಯೊಳಗೂ ಸ್ವಲ್ಪ ಎಲ್ಲ ನಾನ್ ವೆಜ್ ಅದು ಹೆವಿ ಆಗ್ಯದ ಮೊದ್ಲು, ಮತ್ತೇನು ಪುರಿನ ಮಾಡೋದು ಬೇಡ, ಮತ್ತು ಇಟ್ರು ಕೆಟ್ಟ ಹೋಕೈತಿ ಅಂತ ಹೇಳಿ ನಾ ಏನು ಮಾಡತ್ತೀನಿ, ಸೌತಿ ಬೀಜ ಮಾಡತ್ತೀನಿ. ಅದ ಹಿಟ್ಟನ್ನು ನೋಡ್ತಾ ಇರ್ಬೋದು, ನಾವು ಇವಕ್ಕೆ ಸೌತಿ ಬೀಜ ಅಂತೀವಿ. ಇಲ್ಲೊಂದಿಷ್ಟು ಮಾಡಿ ಬಿಸಿಲಿಗೆ ಇಟ್ಟಿದ್ದೆ, ಈಗ ತಂದು ಒಳಗಿಟ್ಟೀನಿ. ಸೊ ಈಗ ತಟ್ಟೆ ಒಳಗೆ ಮಾಡಾಕತ್ತೀನಿ ನೋಡ್ರಿ. ಈ ಸೌತಿ ಬೀಜದಲ್ಲಿ ಏನು ಮಾಡ್ಬೋದು ಅಂದ್ರೆ ಪಾಯಸ ಕೂಡ ಮಾಡ್ಬೋದು. ನಮ್ಮ ಕಡೆ ಹುಗ್ಗಿ ಅಂತೀವಿ, ಪಾಯಸ ಮಾಡಲ್ಲ. ಪಾಯಸ ಮೀನ್ಸ್ ಸಕ್ರೆ ಹಾಲು ಹಾಕಿ ಮಾಡ್ತಾರೆ, ಬಟ್ ಆ ಥರ ಅಲ್ಲ, ನಾವು ಪಾಯಸ ಮಾಡಲ್ಲ, ನಾವು ಬೆಲ್ಲ ಹಾಕಿ ಹುಗ್ಗಿ ಮಾಡ್ತೀವಿ. ಇದ್ರದ್ದು ಬೆಸ್ಟ್ ಅಂದ್ರೆ ಬೆಸ್ಟ್ ಆಗ್ತೈತ್ರಿ ಹುಗ್ಗಿ. ಸೌತಿ ಬೀಜದ ಹುಗ್ಗಿ ತಿಂದವ್ರಿಗೇನ ಗೊತ್ತು ರುಚಿ. ಮತ್ತು ಉಪ್ಪಿಟ್ಟು ಕೂಡ ಮಾಡ್ಕೊಳ್ತೀವಿ. ಏನು ನಾವು ರವೆ ಉಪ್ಪಿಟ್ಟು ಮಾಡ್ತೀವಲ್ರಿ, ಆ ಥರ ಉಪ್ಪಿಟ್ಟು ಕೂಡ ಮಾಡ್ಕೊಳ್ತೀವಿ. ಅದು ಕೂಡ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಸೊ ಯಾಕೋ ಏನೋ ಮಾಡ್ಬೇಕನ್ನಿಸ್ತು ನನಗೂ ಕೂಡ, ಸಾಕು ಒಂದ್ಸಲ ಪಾಯಸ ಒಂದ್ಸಲ ಉಪ್ಪಿಟ್ಟಿಗಾದ್ರೆ ಸಾಕು ಅಂತ ಹೇಳಿ ನಾನು ಕೂಡ ಹಿಟ್ಟೇನ ಮತ್ತೇನು ಪುರಿ ಗಿರಿ ಮಾಡೋದಂತ ಹೇಳಿ ಮಾಡ್ತಾ ಇದ್ದೀನಿ ನೋಡ್ರಿ. ನೋಡ್ತಾ ಇದ್ದಾರಲ್ಲ, ಇಷ್ಟು ಸಣ್ಣ ಸಣ್ಣಾಗಿ ಮಾಡ್ಬೇಕ್ರಿ ಇವನ್ನ. ಟೈಮ್ ಹಿಡಿತೈತಿ, ಬಟ್ ರುಚಿ ಅಂತೂ ಅದ್ಭುತ ಇರ್ತೈತ್ರಿ. ಹುಗ್ಗಿದಾಗಿರ್ಬೋದು, ಉಪ್ಪಿಟ್ಟಿಂದಾಗಿರ್ಬೋದು.
ಆ ಸ್ವಲ್ಪ ಮಾಡಾಕ ಇದು ಅನಿಸ್ತೈತಿ, ಕಷ್ಟ ಅನಿಸ್ತೈತಿ. ಬಟ್ ಆಮೇಲೆ ಅದ್ರದ್ದು ಏನು ಫೈನಲ್ ರಿಸಲ್ಟ್ ಇರ್ತೈತಲ್ರಿ, ಆ ಹುಗ್ಗಿ ಉಂಡಾಗ ಉಪ್ಪಿಟ್ಟು ತಿಂದಾಗ ಆಹಾ ಏನು ರುಚಿ ಅಂತೀರಿ. ಸೊ ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಬಿಸಿಲು ದಿನದೊಳಗೆ ಇವೆಲ್ಲ ಮಾಮೂಲಿ. ಸೌತಿ ಬೀಜ, ಶಾವ್ಗೆ ಹೊಸೆದು, ಆಮೇಲೆ ಗುಳ್ಗಿ ಅಂತ ಮಾಡ್ತಾರ್ರಿ. ಆ ಗುಳ್ಗಿ ಎಲ್ಲರಿಗೂ ಬರೋದಿಲ್ಲ, ಮೊದ್ಲಿನ ಮಂದಿ ಇದ್ರ ಮಾಡ್ತಾರ. ನಮ್ಮ ಅಜ್ಜಿ ಮಾಡ್ತಿದ್ಲ, ನಮ್ಮ ತಾಯಿಯವ್ರ ತಾಯಿ ಗುಳ್ಗಿ ಮಾಡ್ತಿದ್ಲು. ಗುಳ್ಗಿ ಅಂದ್ರೆ ಹೆಂಗ್ರಿ, ಇದು ಒಂದೊಂದು ನಾವು ಒಂದೊಂದು ಬಿಡಿಸ್ತೀವಿ. ಬಟ್ ಗುಳ್ಗಿ ಅಂದ್ರೆ ಹೆಂಗೆ ಒಂದೇ ಟೈಮ್ನಾಗ ಮಾಡ್ತಾರ. ಅದ್ರದ್ದು ಹಿಟ್ಟುನು ಸಪ್ರೇಟ್ ರೀ, ಆ ಗೋಧಿನೂ ಸಪ್ರೇಟ. ಗೋಧಿ ಅದನ್ನ ತಯಾರಿ ಮಾಡುವಂಥ ಅಂದ್ರೆ ಪ್ರಿಪ್ರೇಷನ್ ಬೇರೆ ಬೇರೆ ಇರ್ತೈತ್ರಿ ಅದ್ರದ್ದು. ಹಿಟ್ಟು ಹಾಕ್ಸೋಕಿನ್ನ ಮುಂಚೆ ಆ ಗೋಧಿನ ಒಂಥರ ಪ್ರಿಪ್ರೇಷನ್ ಮಾಡಿ ಅದಕ್ಕೆ ಸಪ್ರೇಟ್ ಆದ ಒಂದು ಟೈಪ್ ಹಿಟ್ಟು ಗಿರ್ಣಿಗೆ ಹಾಕಿಸ್ಬೇಕ್ರಿ. ಗಿರ್ಣಿಗೆ ಹಾಕಿಸಿ ಅದನ್ನ ಸ್ವಚ್ಛ ಮಾಡೋ ಮೆಥಡ ಬೇರೆ ಇತ್ತು, ಜರಡಿ ಹಿಡಿಯೋ ಮೆಥಡ ಬೇರೆ ಇತ್ತು ಗುಳ್ಗಿ ಮಾಡೋದು. ಅದನ್ನೆಲ್ಲ ನೋಡೇನ್ರಿ ನಾನು, ನಮ್ಮ ಅಜ್ಜಿ ಮಾಡ್ತಾ ಇದ್ಲ ನಾವು ರಜೆಕದು ಹೋದಾಗ. ಆಮ್ಯಾಗ ಗುಳ್ಗಿ ಹಂಗಂದ್ರಿ ಒಂದ ಸಲಕ್ಕೆ ಒಂದಿಷ್ಟು ಇಷ್ಟ್ಕೊಂಡ ಈ ಥರ ಬಂದ್ಬಿಡ್ತಿದ್ವು. ಬಟ್ ಎಲ್ಲಾನು ರೌಂಡ್ ರೀ. ಗುಳ್ಗಿ ಅಂದ್ರೆ ಏನ್ರಿ, ಸಣ್ಣ ಸಣ್ಣ ಗೋಲಿ ಆಕಾರ, ಎಷ್ಟು ಜಿನಗಿರ್ತಿದ್ವು ಅಂದ್ರೆ ಅವು ಇದೇ ಥರ ರೌಂಡ್ ಬಟ್ ಜಿನಗಾಗೆ ಇಷ್ಟ ಸಣ್ಣ ಬರ್ತಿದ್ವು ರೀ. ಒಂದೇ ಸಲ ಹಾಕಿ ಮಾಡ್ತಿದ್ರು ಅವ್ರು. ಆ ಗುಳಿಗೆ ಮಾಡೋ ಮೆಥಡ್ ಅದೇ ಎಲ್ಲರಿಗೂ ಬರೋದಿಲ್ಲ ಬಿಡ್ರಿ, ಅದು ಒಂದು ಕಲೆ ಅಂತ ಹೇಳ್ಬೋದು. ಆಮೇಲೆ ಸಂಡಿಗೆ, ಹಪ್ಪಳ ಇವೆಲ್ಲ ಏನ್ರಿ ಬೇಸಿಗೆ ದಿನದೊಳಗೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಇವು ಒಂದು ರೂಢಿ ಅಂತಾನೆ ಹೇಳ್ಬೋದು. ಉಪ್ಪಿನಕಾಯಿ ಹಾಕೋದು ಇವೆಲ್ಲ ಮೇನ್ ಮೇನ್ ಕೆಲಸ ರೀ. ಖಾರ ವರ್ಷಕ್ಕಾಗುವಷ್ಟು ಖಾರ ಕುಟ್ಟಿಸಿಡೋದು, ವರ್ಷಕ್ಕಾಗುವಷ್ಟು ಸಂಡಿಗೆ ಮಾಡೋದು, ಶಾವಿಗೆ ಮಾಡೋದು, ಈ ಥರ ಗೋಲಿ ಮಾಡೋದು, ಗೋಲಿ ಅಂತೂ ಕೂಡ ಕರೀತಾರೆ ಇವಕ್ಕೆ. ಸೊ ಈ ಥರ ನಾನು ಮಾಡ್ತಾ ಇದ್ದೆ, ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ. ಯಾರ್ಯಾರೆಲ್ಲ ಮಾಡಿರಿ ಮತ್ತು ಯಾರ್ಯಾರೆಲ್ಲ ಇದ್ರದ್ದು ಹುಗ್ಗಿ ಉಂಡಿರಿ, ಉಪ್ಪಿಟ್ಟು ಊಟ ಮಾಡಿರಿ, ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಮತ್ತು ಅದ್ರ ರುಚಿ ಹೆಂಗಿರ್ತದೆ ಅದನ್ನು ಕೂಡ ತಿಳಿಸ್ರಿ. ನನಗಂತೂ ಫೇವ್ರೇಟ್ ರೀ. <laughs> ಸೊ ಹಿಟ್ಟು ನೋಡ್ರಿ, ಇದನ್ನು ನಾನು ಮಾಡ್ತಾ ಇದ್ದೆ. ಇನ್ನೇನಪ್ಪ ಮತ್ತೇನು ಕೆಡಿಸೋದು ಬೇಡ, ಸೊ ಹಂಗಂತೇಳಿ ಇದಷ್ಟೈತಿ ಮಾಡಿಬಿಡೋಣ ಅಂತ. ಮತ್ತು ಈ ಸೌತಿ ಬೀಜ ಹೆಂಗೆ ಮಾಡೋದು ನಾ ಹೇಳ್ತೇನೆ ನೋಡ್ರಿ. ಇಷ್ಟೇ ಇಷ್ಟು ಹಿಟ್ಟು ತಗೋದ್ರಿ, ಎಷ್ಟರ ತಗೊಳ್ರಿ, ನಾ ಇಷ್ಟು ಹಿಟ್ಟು ತೊಗೊಂಡೇನಿ, ಏನು ನಾದ್ಕೊಂಡಿರ್ತೀವಿ ಅದನ್ನ. ಇದನ್ನ ಮೇನ್ ಜಾಸ್ತಿ ಬಾಂಬೆ ರವಾನ ಹಾಕಿ ಜಾಸ್ತಿ ಮಾಡ್ತಾರ್ರಿ ಇದನ್ನ. ಸ್ವಲ್ಪ ಸ್ವಲ್ಪ ಮೈದಾ, ಬಾಂಬೆ ರವಾ ಜಾಸ್ತಿ ಹಾಕಿ ಬೆಳಗ್ ಬೆಳಗ್ಗೆನ ನಾದಿಟ್ಟಿರ್ತಾರೆ. ಸೊ ಮಾಡೋ ಹೊತ್ತಿಗೆ ಅಂದ್ರೆ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ಇನ್ನೇನು ಬಿಸಿಲು ಬರ್ತೈತೆ ಅನ್ನೋ ಟೈಮಿಗೆ ಮಾಡ್ಕೊಳ್ತೀವಿ. ಆ ಮಠ ಅಂದ್ರೆ ರವಾ ಎಲ್ಲ ನೆನೆದ ಚೆನ್ನಾಗಿ ಹಿಟ್ಟಾಗಿರ್ತೈತ್ರಿ, ಸಾಫ್ಟ್ ಅದ, ಹಂಗ್ ಮಾಡ್ತಾರ. ಅಂದ್ರ ಇದನ್ ಮಾಡಕಂತ ನಾ ಅದು ಅಂತ ಹಿಟ್ಟಿನ ಪ್ರೊಸೀಜರ್ ಹೇಳಾಕತ್ತೀನಿ ನಿಮಗ್ ನಾನು. ನಾನು ಇದು ಆಲ್ರೆಡಿ ನಾನು ಕಲಸ್ಕೊಂಡು ಉಳ್ದಿದ್ ಹಿಟ್ಟಿತ್ತು, ವೇಸ್ಟ್ ಮಾಡೋದ್ ಬೇಡ ಅಂತ ನಾ ಮಾಡತ್ತಿದ್ದ. ಸೊ ಈ ತರ ಹಿಟ್ಟು ತಗೋಬೇಕ್ರಿ. ಈ ತರ ಹಿಟ್ಟು ತಗೊಂಡ್ರೆ ಸ್ವಲ್ಪ ಈ ತರ ಮಾಡ್ಕೋಬೇಕು ಅದನ್ನ. ಸೊ ಈ ತರ ಮಾಡ್ಕೋಬೇಕು. ಮತ್ ಇದನ್ನ ಹಿಂಗ ಒಂದ್ ಕೈಲಿ ಹಿಂಗ್ ಮಾಡ್ತಾ, ಈ ಕೈಲೇ ಇದನ್ನ ಚಿವುಡ್ತಾ ನೋಡ್ರಿ, ಇಷ್ಟ ತರ ಹಿಂಗ ಈ ತರ ಒಂದೊಂದೇ ಒಂದೊಂದೇ ಚಿವುಟಿ ಇದ್ರೊಳಗೆ ಹಾಕ್ಬೇಕ್ರಿ. ಪೇಷನ್ಸ್ ಭಾಳ ಬೇಕು ನೋಡ್ರಿ. ಫಾಸ್ಟ್ ಮಾಡ್ತೀವಿ ನಾವು, ನಿಮಗ್ ಹಂಗೆ ತೋರ್ಸಾತೆ ನಾನು. ಈ ತರ ನೋಡ್ತಾ ಇರಲ್ಲ, ಈ ತರ ನಾವು ಅವನ್ನ ಮಾಡ್ತೀವಿ ನೋಡ್ರಿ. ಸೊ ನಾವು ಫಾಸ್ಟ್ ಮಾಡ್ತೀವಿ, ನಿಮ್ಗೆ ತೋರಿಸ್ತೀನಿ. ಫಾಸ್ಟ್ ಮಾಡ್ತೀವಿ ನಾವು. ಹಿಂಗ್ ಬರ್ಬೇಕ್ರಿ, ಹಿಂಗ್ ಬರ್ಬೇಕು ಅವು. ನೋಡ್ತಾ ಇದ್ರಲ್ಲ, ಅಕ್ಕಿ ಕಾಳು ನೋಡಿರಲ್ಲ, ಅಕ್ಕಿ ಕಾಳು ಟೈಪ ನೋಡ್ರಿ, ಸೇಮ್ ವೈಟನು ಐತಿ, ಶೇಪನು ಅಕ್ಕಿ ಕಾಳು ಟೈಪನ ಬರ್ಬೇಕು. ಸೊ ಹಿಂಗ ಫಾಸ್ಟ್ ಆಗಿ ಮಾಡ್ಬೇಕ್ರಿ, ಅಂದ್ರ ಫಾಸ್ಟ್ ಆಗ್ತೈತಿ. ಒಂದೊಂದು ಮಾಡ್ಕೋತ ಕೂತ್ರ ಭಾಳ ಲೇಟ್ ಆಗ್ತೈತಿ. ಸೊ ಈ ತರ ನಿಮ್ಗೆ ಇದ್ರ ಮ್ಯಾಗ ಮಾಡಿ ತೋರಿಸ್ತೀನಿ ನೋಡ್ರಿ, ಕಾಣಿಸ್ತಾವ. ಇದ್ರ ಮ್ಯಾಲ ಮಾಡ್ತೀನಿ ನೋಡ್ರಿ. ಫಾಸ್ಟ್ ಮಾಡಿದ್ರೆ ಹೆಂಗಂತ ಬೀಳ್ತಾವ ಇಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದ, ಬಟ್ ಇಷ್ಟು ಸ್ಪೀಡ್ ಮಾಡಿದ್ರೆ ಅಷ್ಟನ ಅದು ವರ್ಕೌಟ್ ಆಕೈತ್ರಿ. ಒಂದೊಂದ ಒಂದೊಂದ ಮಾಡ್ಕೋತ ಕೂತ್ರೆ ವರ್ಕೌಟ್ ಆಗಂಗಿಲ್ಲ. ನೋಡ್ತಾ ಇದಾರಲ್ಲ, ಇಷ್ಟು ಫಾಸ್ಟಾಗಿ ಮಾಡ್ಬೇಕ್ರಿ ಇದು. ಎರಡು ಕೈಲಿ ಸ್ವಲ್ಪ ಇದ್ರಿ, ಇವೆರಡು ಬಳ್ಳಿಲೆ ಸ್ವಲ್ಪ ಹಿಂಗ್ ಮಾಡೋದು, ಇವೆರಡು ಬೆಳ್ಳಿಲೆ ಹಿಂಗ್ ಕಟ್ ಮಾಡೋದು, ಇಷ್ಟರಿ. ಕಟ್ ಮಾಡಿ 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 ಇಲ್ಲೇ ಕೆಳಗಡೆ ಹಾಕೋದು. ನೋಡಿದ್ರಲ್ಲ, ಈ ತರ ನಾ ಜಸ್ಟ್ ನಿಮ್ಗೆ ತೋರ್ಸೋ ಸಲುವಾಗಿ ಇದ್ರ ಮ್ಯಾಲ ಹಾಕೇನಿ. ನಾನು ಆಲ್ರೆಡಿ ಮಾಡ್ತಾ ಇದ್ದೆ, ಇದ್ರೊಳಗೆ ಇವನ್ನ ಹಾಕೊಳ್ತೀನಿ. ಈ ತರ ನೋಡ್ರಿ ಸ್ನೇಹಿತರೆ, ಸೌತಿ ಬೀಜ. ಇದಕ್ಕ ಸೌತಿ ಬೀಜ ಅಂತ ಕರಿತೀವಿ. ಸೌತಿ ಬೀಜ ಯಾಕೆ ಕರಿತೀವಿ ಅಂದ್ರೆ, ಇವ್ ನೋಡಾಕ ಸೌತಿಕಾಯಿದ ಬೀಜ ಇದ್ದಂಗ ಇರ್ತಾವ್ರಿ, ಅದಕ್ಕೆ ಇವಕ್ಕ ಸೌತಿ ಬೀಜ ಅಂತ ಕರಿತೀವಿ. ನೋಡ್ರಿ, ಸೌತಿಕಾಯಿ ಬೀಜ ಇರ್ತಾವಿಲ್ರಿ ಈ ತರ, ಅದಕ್ಕೆ ಇವಕ್ಕ ಸೌತಿ ಬೀಜ ಅಂತ ಕರಿತೀವಿ. <laughs> ಮಾಡ್ರಿ, ಚಲೋ ತಂಗ ಬಿಸ್ಲಿಗೆ ಒಣಗಸ್ರಿ, ಅದ್ರದ್ದು ಹುಗ್ಗಿ ಮಾಡ್ರಿ. ನಾ ಹುಗ್ಗಿ ಮಾಡಿದ್ರೆ ಅದ್ರ ರೆಸಿಪಿನೂ ಹಾಕ್ತೀನಿ, ಮತ್ತು ಉಪ್ಪಿಟ್ಟು ಮಾಡಿದ್ರು ಅದ್ರ ರೆಸಿಪಿ ಹಾಕ್ತೀನಿ. ಸಿಂಪಲ್ ಟೈಮ್ ಪಾಸ್, ಟಿವಿ ನೋಡ್ಕೋತ ಕೂತಿರ್ತೀರಿ, ಇಲ್ಲ ಹಂಗ ಯಾರ್ದಾರ ಜೊತೆ ಮಾತಾಡ್ಕೋತ ಕೂತಿರ್ತೀರಿ, ಆ ಟೈಮ್ನಾಗ ಆರಾಮ್ ಎರಡೂ ಆಗ್ತಾವ, ಆರಾಮ್ ಮಾಡ್ಕೋತ ನೀವು ಮಾಡ್ಬೋದು. ನೋಡ್ತಿರ್ಲ, ಇದೇ ತರ ನಮ್ ಕಡೆ ಎಲ್ಲಾ ಶಿಸ್ತಾಗ ಒಂದಿಷ್ಟು ಹಿಟ್ಟು ನಾದ್ಕೊಂಡು ಯಾವ್ದಾರ ಒಂದ್ ಕಟ್ಟಿಗೆ ಹೋಗಿ ಕುಂತ್ ಬಿಡ್ತಾರ್ರಿ. ಅಂದ್ರೆ ಕಟ್ಟಿ ಒಳಗ್ ಸಾಕಷ್ಟು ಜನ ಇರ್ತಾರಲ್ಲ, ಎಲ್ಲಾರು ಸೇರಿ ಮಾಡ್ಕೊಂಡ್ ಬರೋದು. ಒಂದಿಷ್ಟ ಒಂದ್ ನಾಲ್ಕ್ ದಿನ ಒಬ್ಬರ ಮನಿದ್ ಮಾಡಿದ್ರೆ ಇನ್ನೊಂದ್ ನಾಲ್ಕ್ ದಿನ ಇನ್ನೊಬ್ಬರ ಮನಿದ್ ಮಾಡೋದು. ಆ ಒಂದೊಂದ್ ಮೂ ನಾಲ್ಕು ಐದು ಕಲ್ಪು ಇಲ್ಲ ಎಂಟು ಕಲ್ಪು ಗಟ್ಲೆ ಮಾಡಿಟ್ಕೋತಾರ. ಆ ನಮ್ ಕಡೆ ಎಲ್ಲಾ ರೂಢಿ ರೀ ಅದು. ನೋಡ್ರಿ, ಇದೇ ತರ ನೋಡ್ರಿ ಸ್ನೇಹಿತರೆ, ನೀವು ಮಾಡ್ರಿ, ಮಸ್ತ್ ಅಂದ್ರ ಮಸ್ತ್ ಆಗ್ತಾವ.